BASAVANNAನವರು ಎನ್ನ ಮನ ಹತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿ ನೋಡಿದರೆ ಏನು ಹುರುಳಿಲ್ಲವಯ್ಯ. BASAVANNAನವರು ಹೇಳ್ಕೊತಾರ, ಎನ್ನ ಮನ ಹತ್ತಿಯ ಹಣ್ಣು, ವಿಚಾರಿಸಿ ನೋಡಿದರೆ ಏನು ಹುರುಳಿಲ್ಲವಯ್ಯ. ಪ್ರಪಂಚದ ಡಂಬಿನಲ್ಲಿ ಎನ್ನದೊಂದು ರೂಹವ ಮಾಡಿ ನಮ್ಮ ಮನಸ್ಸೆಲ್ಲ ಸ್ವಚ್ಛ ಆಗಿಬಿಟ್ರೆ ಎಲ್ಲಾರ್ದು ಬದುಕು ಸ್ವಚ್ಛ ಆಗ್ತದೆ. ಈ ಕಡೆ ಕುಂತವ್ರ ಮನಸ್ಸು ಏನು ಸ್ವಚ್ಛ ಆಗಬೇಕು? ಈ ಕಡೆ ಕುಂತವ್ರದ್ದು ಪರಸ್ತ್ರೀಯರನ್ನ ಮಹಾದೇವಿ ಎಂಬ ಅನ್ನತಕ್ಕಂಥದ್ದು ಇವ್ರ ಮನಸ್ಸು ಸ್ವಚ್ಛ ಆಗಬೇಕು. ನಿಮ್ಮ ಮನಸ್ಸೇನಾಗಬೇಕು? ಪರಪುರುಷರನ್ನ ತಂದೆ ತಾಯಿ ಅಂತ ತಿಳ್ಕೊಳ್ಬೇಕು, ಸೊಸೆಂದ್ರನ್ನ ಮಗಳಾಗಿ ತಿಳ್ಕೊಬೇಕು, ಸೊಸೆಯನ್ನ ಅತ್ತೆಯಾಗಿ ತಿಳ್ಕೊಳ್ಳೋ ಮನಸ್ಸು ಬಂತಂದ್ರೆ ನೀವು ಸ್ವಚ್ಛ ಆದಂಗ, ನಿಮ್ಮ ಕುಟುಂಬ ಸ್ವಚ್ಛ ಆದಂಗ. ತಿಳ್ಕೊಂಡಿರೇನ? ಹೆಣ್ಣು ಹೆಣ್ಣಿಗೆ ವೈರಿ ಹೆಂಗಿರ್ತದೆ ಗೊತ್ತೇನು ಮನಸ್ಸು ಇವ್ರದ್ದು? ಮಗಳು ಅಳಿಯ ಮಗಳನ್ನ ಕರ್ಕೊಂಡು ಬಂದ್ರ ಏನು ಸಂತೋಷ ಬೈಕ್ನಲ್ಲಿ. ಮಗಳನ್ನ ಅಳಿಯ ಕರ್ಕೊಂಡ್ ಬಂದ ಇಲ್ಲ, ಈ ಮುದುಕಿ ನೋಡ್ಬೇಕು, ಅಬ್ಬಾ ಬಾ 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 ಅಂತಾಳ. ಮಗಳು ಅಳಿಯನ ಕರ್ಕೊಂಡು ಬಂದ್ರ ಏನ್ ನನ್ನ ಅಳಿಯ ತನ್ನ ಮಗ ಸೊಸೆನ ಕರ್ಕೊಂಡು ಹೋದ್ರ ಹೊಂಟ ನೋಡು. ಯಾಕ? ಅದೇ ನಿನ್ನ ಕೆಟ್ಟ ಮನಸ್ಸು. ನಿನ್ನ ಮಗಳು ಅಳಿಯ ಬಂದ್ರೆ ನೀನು ಸಂತೋಷ ಪಡುವಾಗೆ ನಿನ್ನ ಮಗ ಮತ್ತು ನಿನ್ನ ಸೊಸೆ ಹೋಗುವಾಗ ಅದಕ್ಕಿಂತ ಸಂತೋಷ ಯಾವ ಅತ್ತೆ ಪಡ್ತಾಳೆ, ಆ ಮನೆತನ ಬಹಳ ಚೆನ್ನಾಗಿರ್ತದೆ ಅನ್ನತಕ್ಕಂಥದನ್ನ ಕಾಣಬೇಕು. ಮಗಳು ಚೆನ್ನಾಗಿರ್ಬೇಕು, ಬಂದು ಸೊಸೆ ಚೆನ್ನಾಗಿರಬಾರ್ದು ಅಂದ್ರೆ ನೀನ್ ಎಂತ ಧೂರ್ತೆ. ಹ್ಮ್ ಈ ಊರಾಗಿಲ್ಲ ಅಂತ ಅತ್ತೆಂದ್ರೆ ಆ ಕಡೆ ಇದ್ದಾರ ಅವ್ರು. ಯಾ ಕಡೆ? ನಮ್ಮ ಕಡೆ ಇದ್ದಾರೆ. ಹೊಂಟ್ಲು ನೋಡು, ಹ್ಮ್ ಹೊಂಟ್ಲು ನೋಡು, ಮತ್ತೆ ಹೋಗ್ಲಾರ್ದೇನು ಎದಕ್ ಮದುವೆ ಮಾಡ್ಕೊಂಡಾಳ? ಈ ಜಗತ್ತಿನಲ್ಲಿ ಅವರವರಿಗೆ ಬದುಕಲಿಕ್ಕೆ ಹಕ್ಕನ್ನ ಕೊಡಬೇಕಾದುದು ನಿಮ್ಮ ಧರ್ಮ. ಅವರ ಮನಸ್ಸು ಅವರ ಬದುಕನ್ನ ತಪ್ಪಿ ತಿದ್ದಿದಾಗ ಹೇಳುವುದು ನಿಮ್ಮ ಧರ್ಮ. ಅತ್ತೆ ಸೊಸೆಂದ್ರೆ ಹೀಗೆ ಬದುಕಬೇಕು. ತೃಪ್ತಿ ಇಲ್ಲದ ಬದುಕು ಈ ಜಗತ್ತಿನಲ್ಲಿ. ಗಂಡ ಹೆಂಡತಿರು ಹೇಗೆ ಬದುಕಬೇಕು ಅಂದ್ರೆ ವಸ್ತುಗಳ ಮೇಲೆ ಬದುಕಬಾರದು. ಮದುವೆ ಎಂಬುದು ಎರಡು ದೇಹಗಳ ಸಂಬಂಧವಲ್ಲ, ಎರಡು ಹೃದಯಗಳ ಸಂಬಂಧ ಅನ್ನತಕ್ಕಂಥದ್ದು. ಎರಡು ದೇಹಗಳ ಸಂಬಂಧವಾದರೆ ದೇಹಕ್ಕೆ ಸುಖ ಕೊಡುವ ವೇಶ್ಯರಿದ್ದಾರೆ. ಕುಟುಂಬ ಅನ್ನುವುದು ಈ ಜಗತ್ತಿನ ಮೂಲ ಆಧಾರ. ವೇಶ್ಯರಿದ್ದಾರೆ ಅಂದ್ರೆ ಇರಬೇಕು ಅಂತಿಲ್ಲ ಅಂತಲ್ಲ ಹೇಳೋದು ಮಾತಿಗೆ. ಅವ್ರು ನಮ್ಮ ಪಾಲಿಗೆ ತಾಯಿಂದಿರೆ. ವೇಶ್ಯರು ನನ್ನ ಪಾಲಿಗೆ ತಾಯಿಂದಿರು, ನನ್ನ ಪಾಲಿಗೆ ದೇವರು. ಸುಖ ಕೊಡೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಕುಟುಂಬ ಅಂದ್ರೆ ಏನು? ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಮೊದಲು ಹುಟ್ಟಿರ್ತಕ್ಕಂಥದ್ದು ಮಠ ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ, ಮಂದಿರಲ್ಲ, ಮಸೀದಿ ಅಲ್ಲ, ಚರ್ಚ್ ಅಲ್ಲ. ನಾಗರಿಕತೆಯ ಮೂಲ ಕೇಂದ್ರ ಕುಟುಂಬ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ.
ನಾಗರಿಕತೆಯ ಮೂಲ ಕೇಂದ್ರ ಕುಟುಂಬ, ಅದು ಮಠ ಅಲ್ಲ. ಅದು ಕಾರಣ ಕುಟುಂಬದಿಂದಲೇ ಮಠ ಪ್ರಾರಂಭವಾಗಿರುವುದು. ನಮ್ಮಂತ ಸ್ವಾಮಿಗಳನ್ನ ಕೊಟ್ಟವರು ನೀವು. ಏನ್ ನಾವೇನ್ ಮೇಲಿಂದ ಇಳಿದು ಬಂದ್ವಿ ದಡಕ್ಕಂತ ಕಲ್ಲಾಗ? ಬಹಳ ಜನ ಕಲ್ಲಾಗ ಮಣ್ಣಾಗ ಹುಟ್ಟ್ಯಾರ. ಹಾ, ಕಲ್ಲಾಗ ಮಣ್ಣಾಗ ಹುಟ್ಟಿರೋರು ಬಹಳ ಮಂದಿ ಅದಾರ. ಈ ದೇಶದೊಳಗಡೆ ಮೂಲ ಯಾರು ಅಂತ ಹೇಳಿದ್ರೆ ಕುಟುಂಬ. ನಿಮ್ಮ ಕುಟುಂಬದಲ್ಲಿ ಮನಸ್ಸು ಚೆನ್ನಾಗಿರ್ಬೇಕು. ಬಹಳ ಜನ ಅಂತಾರ ಮಠಕ್ಕೆ ಹೋದ್ರೆ ಒಂದಿಷ್ಟು ಶಾಂತಿ ಸಿಗ್ತದ. ಮಠಕ್ಕೆ ಯಾಕೆ ಹೋಗ್ತೀಯ? ಮಠಕ್ಕೆ ಎಷ್ಟೊತ್ತಿರ್ತಿ? ಅರ್ಧ ಗಂಟೆ ಇರ್ತಿ, ಇನ್ನು ಇಪ್ಪತ್ಮೂರು ತಾಸು ಎಲ್ಲಿರ್ಬೇಕು ನೀನು ಹೇಳು. ಮಠಕ್ಕೆ ಹೋದ್ರೆ ಶಾಂತಿ ಅಲ್ಲ ತಂಗಿ, ಮನೆಗಳೇ ಮಠಗಳಾಗಬೇಕು ಅನ್ನತಕ್ಕಂಥ ವ್ಯವಸ್ಥೆಗೆ ಬಂದವರು ಬಸವಾದಿ ಪ್ರಮಥರು. ನಾನು ಹೀಗೆ ಒಂದು ಊರಿನಲ್ಲಿ ಪ್ರವಚನ ಮಾಡುವಾಗ ಮನೆಗಳು ಮಠಗಳಾಗಬೇಕು ಅಂತ ಹೇಳಿದೆ. ಮಾರನೇ ದಿವಸ ಚೀಟಿ ಬಂತು, ಮಠಗಳು ಏನಾಗಬೇಕು ಅಂದ್ರೆ ಮಠಗಳು ಕೆಲಸ ಮಾಡ್ಯಾವ ಇಲ್ಲ ಅಂತ ಹೇಳೋದಿಲ್ಲ ನಾನು. ಬಹಳ ಕೆಲಸ ಮಾಡ್ಯಾವ ಮಠಗಳು ಈ ನಾಡಿನೊಳಗಡೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇತ್ತೀಚಿನ ಕೆಲವು ಮಠಗಳು ಎಲ್ಲೋ ಎಲ್ಲೋ ಗೊತ್ತಿಲ್ದಂಗೆ ಒಂದಿಷ್ಟು ಬಡ್ಡಿ ವ್ಯವಹಾರ, ರಾಜಕಾರಣ, ವ್ಯಾಪಾರ, ಬಂಡವಾಳಶಾಹಿಗೆ ನಿಂತು ಬಿಟ್ಟದ. ಅದಕ್ಕಾಗಿ ಮಠಗಳು ಏನಾಗಬೇಕೈತೆ ಅದೇ ಆಗಬೇಕು. ಮಠ ಮೊದಲಾಗಿಲ್ಲ ಈ ಸಮಾಜದಲ್ಲಿ. ನಾಗರಿಕತೆಯ ಮೂಲ ದ್ರವ್ಯ ಕುಟುಂಬ. ಆ ಕುಟುಂಬದೊಳಗಡೆ ಒಬ್ಬ ಇಂಜಿನಿಯರ್ ಇದ್ದಾನೆ, ಆ ಕುಟುಂಬದೊಳಗೆ ಒಬ್ಬ ಡಾಕ್ಟರ್ ಇದ್ದಾನೆ, ಆ ಕುಟುಂಬದೊಳಗಡೆ ಒಂದು ಸ್ವಾಮೀಜಿ ಇದ್ದಾನೆ, ಆ ಕುಟುಂಬದೊಳಗಡೆ ಒಬ್ಬ ರಾಷ್ಟ್ರಪತಿ ಇದ್ದಾನೆ. ಈ ಜಗತ್ತಿನಲ್ಲಿ ಎಲ್ಲದಕ್ಕೂ ಮೂಲ ಕಾರಣ ಕುಟುಂಬ. ಅದಕ್ಕಾಗಿ ಬಸವಾದಿ ಪ್ರಮಥರು ಈ ಜಗತ್ತಿನಲ್ಲಿ ಎಲ್ಲರೂ ಸನ್ಯಾಸ ಧರ್ಮವನ್ನು ಬೋಧನೆ ಮಾಡಿದರೆ BASAVANNA ಒಬ್ಬನೇ ಗೃಹಸ್ಥ ಧರ್ಮವನ್ನು ಬೋಧನೆ ಮಾಡಿದವನು ಈ ಜಗತ್ತಿನಲ್ಲಿ. BASAVANNA ಒಬ್ಬನೇ ಗೃಹಸ್ಥ ಧರ್ಮ ಇಟ್ಟವನು, ಮಿಕ್ಕದವರೆಲ್ಲರೂ ಸನ್ಯಾಸ ಧರ್ಮ ಹೇಳಿದ್ರು. ಸನ್ಯಾಸ ಧರ್ಮ ಐಚ್ಛಿಕ ವಿಷಯ, ಇದ್ರೆ ಇರ್ಬೋದು, ಬಿಟ್ಟರೆ ಬಿಡ್ಬೋದು. ನನ್ನಂಥ ಸ್ವಾಮಿಯಿಂದ ಏನು ನಡೀತದ? ಹಾಕೋದೊಂದೇ ಜೊತೆ ಬಟ್ಟೆ, ಬಟ್ಟೆ ಅಂಗಡಿ ಎಲ್ಲ ಮುಚ್ಚಿಬಿಡ್ಬೇಕು. ಹ್ಮ್ ಸಿಮೆಂಟು, ಬಟ್ಟೆ, ಪಾತ್ರೆ, ಬದನೆಕಾಯಿ, ಏನು ಪಲ್ಯ, ತೋಪ್ಲು ದೇವರು ನಿಮಗಿಟ್ಟಾನೆ. ನೆಟ್ಟನೆ ಮನುಜರೆಲ್ಲರೂ ಶಿವಭಕ್ತರಾದರೆ ಭವಕ್ಕೆ ಬಳ್ಳಿ ನಿಲ್ಲಿಹುದು. ನೆಟ್ಟನೆ ಮನುಜರೆಲ್ಲರೂ ಶಿವಭಕ್ತರಾದರೆ ಭವಕ್ಕೆ ಬಳ್ಳಿ ನಿಲ್ಲಿಹುದು. ಕುಟುಂಬಗಳು ಇವತ್ತು ಬಹಳ ಚೆನ್ನಾಗಿ ಪರಿವರ್ತನೆ ಹೊಂದಬೇಕು. ಕುಟುಂಬಗಳು ಮಠವಾಗಿ ಪರಿವರ್ತನೆ ಹೊಂದಬೇಕು. ನಿಮ್ಮ ಮನಸ್ಸುಗಳು ಮಹಾದೇವನಾಗಿ ಪರಿವರ್ತನೆ ಹೊಂದಬೇಕು. ಅಪ್ಪಗಳೇ, ನೀವು ಆರಾಮಾಗಿರ್ಬೇಕ್ರಿ, ನೀವು ಆರಾಮಾಗಿರ್ಬೇಕ್ರಿ. ಸ್ವಾಮಿಗಳು ನೈತಿಕವಾಗಿರ್ಬೇಕು, ಭಕ್ತರು ಅನೈತಿಕವಾಗಿರ್ಬೇಕಾ? ಸ್ವಾಮಿ ಕುಡಿದ್ರೆ ಮಠ ಕೆಡ್ತು, ಸ್ವಾಮಿ ಸ್ವಾಮಿ ಕುಡಿದ್ರೆ ಒಬ್ಬ ಹೋಯ್ತಾನೆ. ಸಮಾಜದೊಳಗಡೆ ಒಂದು ಕುಟುಂಬ ಹಾಳಾದ್ರೆ ಒಂದು ಜನರೇಷನ್ ಗ್ಯಾಪ್ ಹಾಳಾದಂಗೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು.